ತಾಯ್ತನ ಅನ್ನೋದು ಒಂದು ಸುಂದರ ಅನುಭೂತಿ. ಆದ್ರೆ ಮದುವೆಗಿಂತ ಮೊದಲೇ ತಾಯಾಗೋದು ಅಂದ್ರೆ ಕಷ್ಟ. ಆ ಕಷ್ಟಕ್ಕೆ ಇನ್ನಷ್ಟು ಕಷ್ಟ ಬೆರೆತಿದ್ದು ಮೌನೇಶನಿಂದ.
ಮಗು ಅದು ಚೆನ್ನಾಗದ, ಎರಡು ಇದ್ದೇವೆ ರೀ ಮಗು ಅವಳಿಗೆ.
ಹಾಂ, ಟ್ವಿನ್ಸ್ ಮಕ್ಕಳಿದ್ರು.
ಹಾಂ, ಎರಡು ಮಗು ಇದ್ದವು, ಚೆನ್ನಾಗಿದ್ದವು.
ಹ್ಞೂ.
ತೆಗ್ಸಬೇಡ ಮಗು ಆಗಿವೆ ಈಗ ಅಂತ ಹೇಳಿದ್ರು ಅವರು.
ಹ್ಞೂ.
ನಾನು ಹಂಗಂತ ಬಿಟ್ಟಿದ್ದೆ ರೀ. ಅಲ್ಲಿ ಕರ್ಕೊಂಡೋಗಿ ನಾರ್ಮಲ್ ಡೆಲಿವರಿ ಆಗಂಗೆ ಇದು ಮಾಡಿಸಿ ತೆಗ್ಸ್ಯಾನ ರೀ.
ಎಲ್ಲಿ? ಬೆಂಗಳೂರಾಗ?
ಬೆಂಗ್ಳೂರಾಗ. ಹಾಂ.
ಯಾರು? ಅವನ ಕರುಣ?
ಹಾಂ, ಅವನೇ ಕರ್ಕೊಂಡೋಗಿ ಅಲ್ಲಿ ಮಾನಸ್ ಹಾಸ್ಪಿಟ್ಲ್ ಅಂತ ನೋಡಿರಿ, ನಂಗೆ ಗೊತ್ತಿಲ್ಲ, ಅಲ್ಲಿ ಕರ್ಕೊಂಡೋಗಿ ತೆಗ್ಸ್ಯಾನ ರೀ.
ಹ್ಞೂ ಹ್ಞೂ.
ಆ ಸಮಯದಲ್ಲಿ ಈ ಹುಡುಗಿ ಅನುಭವಿಸಿದಂಥ ನರಕ ಯಾತನೆ ಯಾರಿಗೂ ಬೇಡ. ಅವತ್ತು ಆ ಮಕ್ಕಳಿಗೆ ತಾಯಾದರೂ ಆಗಿದ್ರೆ ಇವತ್ತು ಅವರು ಮುಖ ನೋಡ್ಕೊಂಡಾದರೂ ನಾನು ಬದುಕ್ತಾ ಇದ್ದೆ, ಅದನ್ನು ಇಲ್ಲದ ಹಾಗೆ ಮಾಡಿಬಿಟ್ಟ ಅಂತ ಹೇಳಿದವಳ ಕಣ್ಣಲ್ಲಿ ನೀರಿತ್ತು.
ಮಕ್ಳಿದ್ರೆ ಎಲ್ಲಾದರೂ ಈಗ ಗಂಡ ಸತ್ತನಂತೇಳಿ ಮಾಡ್ಕೊಂತೀನಿ, ಗಂಡ ಇದ್ದಾರೆ ಅದನ್ನು ಜಗತ್ತದಾಗ ಹೆಂಗಾದ್ರೂ ಇರ್ತಿದ್ದೆ. ಅವ್ರನ್ನ ಒತ್ತಾಯ ಮಾಡಿ ತೆಗ್ಸ್ಯಾರ ರೀ ನನಗೆ.
ಹ್ಞೂ.
ಹಾಂ, 5 ತಿಂಗ್ಳ ತನಕ ಬಿಟ್ಟಿದ್ದೆ ರೀ ನಾನು ತೆಗ್ಸಲ್ಲ ಅಂತ.
ಹ್ಞೂ.
ಬೆಂಗ್ಳೂರಾಗ ಮಾನಸ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿಸಿಂದ ತೆಗ್ಸ್ಯಾನ ರೀ ನಾನು.
ಇಷ್ಟೆಲ್ಲ ಮಾಡಿದವನು ಈಗ ಅವಳನ್ನ ಮದುವೆಯಾಗೋದಕ್ಕೆ ಹಿಂದೇಟ್ ಹಾಕಿದ್ದ. ಅದಕ್ಕವನು ಕೊಡುವ ಕಾರಣ ಹಣ, ಒಡವೆ. ಈಗ ಅವನಿಗೆ ಇವಳೆಲ್ಲ ಬೇಕಾಗಿರೋದು ವರದಕ್ಷಿಣೆ. ನ್ಯಾಯ ಕೇಳಿಕೊಂಡು ಈಕೆ ಆತನ ಮನೆ ಬಾಗಿಲಿಗೆ ಹೋದರೂ ಹಾಕೋರಿಲ್ಲ ಮಣೆ.
ಬೇರೆ ಕಡೆ ಆದ್ರೆ ವರದಕ್ಷಿಣೆ ಸಿಗುತ್ತೆ, ಅವ್ರೇನು ಕೊಡ್ತಾರೆ, ಬಡವ್ರಾರ ಏನು ಕೊಡಲ್ಲ ಅಂತ ಅನ್ಲತ್ತಾರ. ಅವ್ರ ಮನೆ ಮುಂದೆ 2 ದಿನ ಕುಂತ್ರು ಮನೆ ಬೀಗ ಹಾಕೊಂಡು ಹೋಗ್ಬಿಟ್ರ. ಅವರಪ್ಪ ಅವರಮ್ಮ ಊರಲ್ಲಿ ಯಾರೂ ನನಗೆ ಮಾತಾಡ್ಸಿಲ್ಲ. ಈಗ ನೋಡಿದ್ರೆ 2 ಲಕ್ಷ 3 ಲಕ್ಷ ದುಡ್ಡು ತೊಗೊಂಬ, 2-3 ತೊಲೆ ಬಂಗಾರ ತೊಗೊಂಬ, ಹಂಗಾದ್ರೆ ಮಾಡ್ಕೊತೀನಿ ಅನ್ನಕತ್ತಾನ.
ಹ್ಞೂ.
ಹಾಂ, ಈಗ ನಿನ್ನೆ ನಮ್ಮ ಅತ್ತಿಗೆ ನಮ್ಮ ಅಣ್ಣ ಮಾತಾಡಿದ್ದಾರೆ, ಇಲ್ಲ ನನ್ನ ಎಂಗೇಜ್ಮೆಂಟ್ ಆಗ್ಯದ, ಹೆಂಗಾದ್ರೂ ಮಾಡಿರಿ ಆಕಿಗೆ ಹೇಳ್ರಿ ಸ್ವಲ್ಪ ಅಂತ ಅನ್ಲತ್ತಾನ ರೀ.
ಹ್ಞೂ.
ನಾ ಮಾತ್ರ ಬೇರೆ ಕಡೆ ಯಾರು ಮಾಡ್ಕೊಲ್ಲ, ಅವ ಎಂಗೇಜ್ಮೆಂಟ್ ಮಾಡ್ಕೊಲಿ, ಮದುವೆ ಮಾಡ್ಕೊಲಿ, ಏನೇ ಮಾಡ್ಕೊಂಡಿರಲಿ, ನನಗೂ ಅವ ಮದುವೆ ಮಾಡ್ಕೋಬೇಕಷ್ಟೆ.
ಹ್ಞೂ.
ನನಗೂ ತಾಳಿ ಕಟ್ಟಬೇಕು, ನನಗೆ ಅವ್ರ ಮನೆಯಲ್ಲೇ ಇಟ್ಕೋಬೇಕು. ನನಗೆ ನ್ಯಾಯ ದೊರಕಿಸ್ಕೊಡ್ರಿ ಸಾಕಷ್ಟೆ.